ಎಲ್ಲರಿಗೂ ನಮಸ್ಕಾರ. ಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯಾವರ್ಣ ಪದವಾಕ್ಯಾರ್ಥ ಗದ್ಯಪದ್ಯ ಸ್ವರೂಪಿಣಿ ವಾಚಿ ನರ್ತಯತು ಕ್ಷಿಪ್ರಂ ಮೇಧಾಂ ದೇವಿ ಸರಸ್ವತಿ. ಇಂದು ಶ್ರೀರಾಮಾಯಣದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಮ್ಮ ಮುಂದೆ ಇಡೋದಕ್ಕೆ ಅತ್ಯಂತ ಹರ್ಷಿತನಾಗಿದ್ದೇನೆ. ನನ್ನ ಪೂರ್ವಜನ್ಮದ ಸುಕೃತ ಎಂದು ಭಾವಿಸಿದ್ದೇನೆ. ಶ್ರೀರಾಮ ನಮ್ಮ ದೇಶದ ಎಲ್ಲರ ಬದುಕಿನಲ್ಲಿ ಬೆರೆತು ಹೋಗಿರುವಂತಹ ಒಂದು ಮಹಾಚೇತನ. ಸಮಾಜದ ಎಲ್ಲ ಸ್ತರಗಳ ಜನಗಳ ಜೊತೆಯಲ್ಲೂ ರಾಮಾಯಣದೊಂದಿಗೆ ಒಂದಲ್ಲ ಒಂದು ರೀತಿ ಸಂಬಂಧ ಇದ್ದೇ ಇದೆ. ಶ್ರೀರಾಮ ಭಕ್ತ ಎನ್ನುವುದು ಒಂದು ದೊಡ್ಡ ಪ್ರವಾಹ. ಹಿಮಾಲಯದಿಂದ ಕನ್ಯಾಕುಮಾರಿಯವರೆಗೆ ರಾಮಕಥೆಗಳನ್ನು ಒಳಗೊಳ್ಳದ ಸಾಮಾಜಿಕವಾದಂತಹ ಸ್ತರವೇ ಇಲ್ಲ ಎಂದು ಅನಿಸುತ್ತದೆ. ರಾಮನ ಗುಡಿಗಳು, ರಾಮನ ಮಂದಿರಗಳು, ರಾಮ ಭಜನಾ ಮಂಡಳಿಗಳು, ರಾಮನು ಪ್ರತಿಷ್ಠಾಪಿಸಿದ ಎಂದು ಹೇಳುವಂತಹ ದೇವಾಲಯಗಳು, ರಾಮಾಯಣ ಅಭಿನಯಿಸಿದ ಯಕ್ಷಗಾನ, ಬಯಲಾಟ, ನಾಟಕ, ಸಿನಿಮಾ, ರಾಮಲೀಲಾದಂತಹ ಸಾಮೂಹಿಕವಾದಂತಹ ಆಚರಣೆಗಳು. ರಾಮನವಮಿ ಬಂತೆಂದರೆ ತಿಂಗಳುಗಟ್ಟಲೆ ಸಂಗೀತೋತ್ಸವ, ಪ್ರವಚನ, ನಾಟಕ, ಯಕ್ಷಗಾನ, ಹಳ್ಳಿ ಹಳ್ಳಿಗಳಲ್ಲಿ ಶ್ರೀರಾಮನ ಮೂಲ ಮೂರ್ತಿಗಳ ಸೇವೆಗಳು, ಅನ್ನದಾನ, ನಿತ್ಯ ಭಜನೆ, ಹೀಗೆ ಒಂದಲ್ಲ ಒಂದು ರೀತಿಯಲ್ಲಿ ರಾಮ ನಮಗೆ ನಿತ್ಯ ಜೀವನದಲ್ಲಿ ಪ್ರಸ್ತುತನಾಗಿಯೇ ಇದ್ದಾನೆ. ಹಳ್ಳಿಗೊಂದಂತೆ ರಾ ರಾಮದೂತನಾದಂತಹ ಹನುಮಂತನ ಗುಡಿ. ಈಗಲೂ ನಮ್ಮ ಹಳ್ಳಿಗಳಲ್ಲಿ ಶೇಕಡ ನೂರಕ್ಕೆ ಎಂಬತ್ತರಷ್ಟು ಶ್ರೀರಾಮನ ಮೂಲದ ಹೆಸರುಗಳನ್ನು ಕಾಣಬಹುದು. ಇನ್ನು ಸಾಹಿತ್ಯಕ್ಕೆ ಬಂದರೆ ಕಿಕ್ಕಿರಿದ ರಾಮಕಥೆಗಳಿಗಿಂತ ಕಾಲಿಡಲು ತೆರಪಿಲ್ಲ ಎಂದು ಕುಮಾರವ್ಯಾಸ ಹೇಳುತ್ತಾನೆ. ರಾಮಾಯಣದ ವೈದಿಕ ಸಂಪ್ರದಾಯ, ಜೈನ ಸಂಪ್ರದಾಯ, ಬೌದ್ಧ ಸಂಪ್ರದಾಯ, ಭಾರತದ ಆಚೆ ಈಚೆಗೂ ಬೆಳೆದಂತಹ ರಾಮಪಾದ ಕಾಂಬೋಡಿಯಾ, ಜಾವ, ಬಾಲಿ, ಸುಮಾತ್ರ, ಜಪಾನಿನಲ್ಲಿಯೂ ಕೂಡ ಶ್ರೀರಾಮನ ದೇವಾಲಯಗಳನ್ನು ಕಾಣಬಹುದು. ಭಿನ್ನ ಭಿನ್ನವಾದಂತಹ ಶ್ರೀರಾಮನ ಕಥೆಗಳನ್ನು ನೋಡಬಹುದು. ವಿಯೆಟ್ನಾಮಿನಲ್ಲಿ ಚಂಪಾ ಎಂಬ ಸ್ಥಳದಲ್ಲಿ ಆದಿಕವಿ ವಾಲ್ಮೀಕಿಗಾಗಿ ನಿರ್ಮಿಸಿದಂತಹ ದೇವಾಲಯವೂ ಇದೆ ಎಂಬುದು ತಿಳಿಯುತ್ತದೆ. ಹೀಗೆ ಶ್ರೀರಾಮನ ಕಥೆಯ ವಿಚಾರಗಳು ಭಕ್ತಿಯೊಂದಿಗೆ, ಬದುಕಿನೊಂದಿಗೆ, ಜನಪದದೊಂದಿಗೆ ಬೆರೆತು ಹೋದಂತಹ ಒಂದು ಮಹಾಕಥನ.
ಮಗ ಹೇಗಿರಬೇಕು, ಹೆಂಡತಿ ಹೇಗಿರಬೇಕು, ತಾಯಿ ಹೇಗಿರಬೇಕು, ತಾಯಿ ಹೇಗಿರಬಾರದು ಇತ್ಯಾದಿ ಇತ್ಯಾದಿಗಳನ್ನು ರೋಮಾಂಚನಗೊಳಿಸುವಂತಹ ಒಂದು ಕಥೆಯನ್ನು ಕಟ್ಟಿಕೊಡುವಂತಹ ಈ ರಾಮಾಯಣ ಎಲ್ಲ ರೀತಿಯಲ್ಲೂ ನಮ್ಮ ಮನಸ್ಸನ್ನು ಪ್ರವೇಶ ಮಾಡಿಬಿಡುತ್ತದೆ. ಈ ರಾಮಾಯಣ ಹೇಗೆ ನಮ್ಮ ಮನಸ್ಸಿನ ಒಳಕ್ಕೆ ಪ್ರವೇಶ ಮಾಡಿತು ಎನ್ನುವುದು ಇಂದಿಗೂ ಯಾರಿಗೂ ತಿಳಿದಿರುವುದಂತೂ ಸಾಧ್ಯವೇ ಇಲ್ಲ. ಒಮ್ಮೆ ಯೋಚಿಸಿದರೆ ಅರ್ಥವಾಗುತ್ತದೆ, ರಾಮಾಯಣವನ್ನು ಮೊದಲ ಬಾರಿಗೆ ಯಾರೂ ಓದಿರುವುದಿಲ್ಲ. ನಾವು ಓದುವ ಮೊದಲೇ ರಾಮಾಯಣ ಹೇಗೋ ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿಬಿಟ್ಟಿರುತ್ತದೆ. ಶ್ರೀರಾಮನ ಕಥನವಾದಂತಹ ಶ್ರೀಮದ್ ರಾಮಾಯಣವನ್ನು ಪ್ರತಿನಿತ್ಯ ಬದುಕಿನಲ್ಲಿ ಪಾರಾಯಣ ಮಾಡಿದಂತಹ ಶ್ರದ್ಧಾಭಕ್ತರು ಇದ್ದಾರೆ. ರಾಮಾಯಣದ ಪ್ರತಿನಿತ್ಯದ ಪಾರಾಯಣದಲ್ಲಿ ಅವರಿಗೊಂದು ದಿವ್ಯವಾದಂತಹ ಆನಂದ ಲಭ್ಯವಾಗುತ್ತದೆ ಎನ್ನುವುದು ನಮಗೆ ಗೊತ್ತಾಗಿರುವಂತಹ ವಿಚಾರ. ಶ್ರೀರಾಮನವಮಿಯಂದು ಪ್ರಾರಂಭ ಮಾಡಿ ಮುಂದಿನ ಶ್ರೀರಾಮನವಮಿಯ ತನಕ ಈ ರಾಮವನ್ನು ಆರಾಧನೆ ಮಾಡಿ ಶ್ರೀರಾಮ ಪಟ್ಟಾಭಿಷೇಕವನ್ನು ಮುಗಿಸಿರುತ್ತಾರೆ. ಇಲ್ಲಿಗೆ ಮುಗಿಯಿತೆ? ಇಲ್ಲ, ಪುನಃ ಅದೇ ರಾಮಾಯಣ. ಹೀಗೆ ಜೀವನ ಪೂರ್ತಿ ಓದಿ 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 ರಾಮಾಯಣದ ಪ್ರತಿ ಶ್ಲೋಕವು ಕಂಠಸ್ಥವಾಗಿರುವಂತಹ ಹಲವಾರು ಹಿರಿಯ ಜೀವಿಗಳನ್ನು ನಾವು ಇಂದಿಗೂ ಕಾಣಬಹುದು. ಇವರಲ್ಲಿ ಒಬ್ಬರು ಹಿರಿಯ ಕವಿಗಳಾದಂತಹ ಪೂತಿನಾರವರು. ಇವರು ಪಾರಾಯಣ ಗ್ರಂಥ ಹೇಗಿತ್ತು ಎಂದರೆ ಅತ್ಯಂತ ಜೀರ್ಣವಾದಂತಹ ಸ್ಥಿತಿಯಲ್ಲಿ ಇದ್ದಂತಹ ಶ್ರೀರಾಮಾಯಣ ಆ ಪುಸ್ತಕ ಹಾಗಿದ್ದಂತಹ ಆ ಪುಸ್ತಕವನ್ನು ಕಂಡು ಅವರ ಜೊತೆಗಾರರು ಹೇಳಿದರು, ಇದನ್ನು ಬಿಟ್ಟು ಬೇರೆ ಪುಸ್ತಕ ಕೊಳ್ಳಬಾರದೆ ಎಂದು ಕೇಳಿದಾಗ ಅವರು ಹೇಳುತ್ತಾರೆ, ಛೇಛೆ, ಎಲ್ಲಾದರೂ ಉಂಟೆ? ಈ ಗ್ರಂಥವನ್ನೇ ನನ್ನ ತಂದೆ, ನನ್ನ ತಾತ ಮುತ್ತಾತಂದರು ಪಾರಾಯಣ ಮಾಡಿಕೊಂಡು ಬಂದದ್ದು. ಅದೇ ನಮಗೆ ದೊಡ್ಡ ಆಸ್ತಿ, ಇದನ್ನು ಬಿಟ್ಟು ಬೇರೆ ಹ್ಞೂ ಇಲ್ಲ ಇಲ್ಲ ಎಂದು ಗೌರವದಿಂದ ಕಣ್ಣಿಗೆ ಒತ್ತಿಕೊಂಡು ತಮ್ಮ ಶ್ರದ್ಧೆಯನ್ನು ತೋರಿದರಂತೆ. ಇದೇ ರೀತಿ ಮತ್ತೊಬ್ಬರೆಂದರೆ ಪುಣ್ಯಪುರುಷರಾದಂತಹ ಶ್ರೀಯುತ ಶ್ರೀ ಕೆ ಎಸ್ ನಾರಾಯಣಾಚಾರ್ಯರು ತಮ್ಮ ಜೀವನದ ಬಹುಭಾಗ ಎಂದರೆ ಕಳೆದ ಇಪ್ಪತ್ತೈದಕ್ಕೂ ಹೆಚ್ಚು ವರ್ಷಗಳಿಂದ ಪೂಜ್ಯರು ತಮ್ಮ ರಾಮಾಯಣ ಪ್ರವಚನಗಳನ್ನು ಮಾಡುತ್ತಾ ಭಕ್ತ ಜನರ ಬಾಯಲ್ಲಿ ರಾಮಾಯಣಾಚಾರ್ಯರಾಗೇ ಉಳಿದುಬಿಟ್ಟಿದ್ದಾರೆ. ಹೀಗೆ ಶ್ರೀರಾಮನ ಕಥನವು ದೇಶದ ಉದ್ದಗಲಕ್ಕೂ ಹರಡಿರುವಂತಹ ಶ್ರೀರಾಮಚರಿತದ ಒಂದು ಕಥೆ. ಶ್ರೀರಾಮನ ಕಥನವಾದಂತಹ ಶ್ರೀಮದ್ ರಾಮಾಯಣದ ಕರ್ತೃವಾದ ವಾಲ್ಮೀಕಿ ಮಹರ್ಷಿಗಳನ್ನು ಆದಿಕವಿ ಎಂದು ನಮ್ಮ ಇತಿಹಾಸ ಮತ್ತು ಸಂಪ್ರದಾಯ ಹೇಳುತ್ತದೆ. ಆದಿಕಾವ್ಯಮಿದಂ ಪ್ರೋಕ್ತಂ ಪುರಾ ವಾಲ್ಮೀಕಿನಾ ಕೃತಂ. ವಾಲ್ಮೀಕಿ ಮಹರ್ಷಿ ಬರೆಯುವ ಮುಂಚೆ ರಾಮಾಯಣ ಕೃತಿಯನ್ನು ಯಾರೂ ರಚಿಸಿರಲಿಲ್ಲ. ಈ ಮಹರ್ಷಿಯಿಂದಲೇ ಈ ಕೃತಿಯ ಪ್ರಥಮ ಬಾರಿಗೆ ರಚಿತವಾಯಿತು. ತನ್ನ ಮಧುರವಾಣಿಯಿಂದ ರಚಿಸಿ ತನ್ನ ಮುಂದಿನ ಎಲ್ಲ ಕವಿಗಳಿಗೆ ಮಾರ್ಗವನ್ನು ತೋರಿದಂತಹ ಆದಿಕವಿ ಮಹರ್ಷಿ ವಾಲ್ಮೀಕಿ.
ಮಧುಮಯ ಪಣೀತೀನಾಂ ಮಾರ್ಗದರ್ಶಿ ಮಹರ್ಷಿ ಅಂತ. ಇಲ್ಲೊಂದು ಮುಖ್ಯವಾದ ಪ್ರಶ್ನೆ ನಮ್ಮನ್ನು ಕಾಡುತ್ತದೆ, ಏನು ಅಂದರೆ ಕವಿ ಎಂದರೆ ಯಾರು? ಇದರ ಮೂಲ ಅರ್ಥವನ್ನು ನೋಡಿದರೆ ಶಬ್ದ ಅರ್ಥಗಳಿಗೆ ಸಾಮರಸ್ಯವಿರುವಂತೆ ಯಾವುದೇ ಸಾಮ ಸಾಹಿತ್ಯವನ್ನು ರಾಜಸ ತಾಮಸಾದಿಗಳಿಂದ ಯಾವುದೇ ಪ್ರವೃತ್ತಿಯನ್ನಾದರೂ ಸಮರ್ಥವಾಗಿ ಸಾಹಿತ್ಯವನ್ನು ಬರೆದವರು ಕವಿಗಳು. A harmony between the sound and science ಅಂತ ಹೇಳುತ್ತಾರೆ. ಇನ್ನು ಹಲವಾರು ರೀತಿಯಲ್ಲಿ ಕವಿಗಳು ಇದ್ದಾರೆ. ಆದರೆ ಪ್ರಸ್ತುತ ನಮ್ಮ ಮಹರ್ಷಿ ಹೇಗೆ ಅಂದರೆ ನಾನ್ ಋಷಿ ಕುರುತೆ ಕಾವ್ಯಂ ಅಂತ. ಸನಾತನ ಮಹರ್ಷಿಗಳ ದೃಷ್ಟಿಯಲ್ಲಿ ಕವಿಯು ಜ್ಞಾನಿಯೂ ಆಗಿರಬೇಕು, ಋಷಿಯೂ ಆಗಿರಲೇಬೇಕು. ಲೋಕದಲ್ಲಿ ಮಹಾಕವಿಯಾದಂತಹ ಆದಿಕವಿಯಾದಂತಹ ಬ್ರಹ್ಮನೊಂದಿಗೆ ತಾದಾತ್ಮ್ಯ ಭಾವವನ್ನು ಹೊಂದಿ ಆತನ ತ್ರಿಗುಣಾತ್ಮಕವಾದಂತಹ ಪ್ರಕೃತಿಯನ್ನು ಅರ್ಥ ಮಾಡಿಕೊಂಡು ತ್ರಿಗುಣಾತೀತರಾದಂತಹ ಧಾಮಕ್ಕೆ ಹಿಂತಿರುಗುವಂತಹ ಸಾಮರ್ಥ್ಯವನ್ನು ಹೊಂದಿರಬೇಕು ಎನ್ನುವುದು ವಾಲ್ಮೀಕಿ ಮಹರ್ಷಿಗಳ ಆ ಒಂದು ಅಭಿಲಾಷೆ ಮತ್ತು ಅವರ ಒಂದು ಅಭಿಕೃತಿ. ಅಂದರೆ ತನ್ನ ಅನುಭವಕ್ಕೆ ಅನುಗುಣವಾಗಿ ತ್ರಿಗುಣಾತ್ಮಕವಾದಂತಹ ಕಾವ್ಯ ಪ್ರಪಂಚವನ್ನು, ಅಂದರೆ ಲೋಕಚರಿತ್ರವನ್ನು ಯುಕ್ತವಾದ ಶಬ್ದಗಳಿಂದ ಮತ್ತು ಸಾಮಗ್ರಿಗಳಿಂದ ನಿರ್ಮಿಸಬೇಕು ಎನ್ನುವುದೇ ಇಲ್ಲಿ ಮೂಲ ಉದ್ದೇಶ. ತ್ರೈಗುಣೋದ್ಭವ ಮಾತ್ರ ಲೋಕಚರಿತಂ ನಾನಾ ರಸಂ ದೃಶ್ಯತೆ ಅಂತ. ತ್ರಿಗುಣಗಳಿಗೆ ಸಂಬಂಧಪಟ್ಟಂತಹ ಶೃಂಗಾರ, ವೀರ, ಕರುಣ, ಅದ್ಭುತ, ಹಾಸ್ಯ, ಭಯಾನಕ, ಬಿಭತ್ಸ, ರೌದ್ರ ಈ ಮೂಲಕ ಜನರನ್ನು ಆಕರ್ಷಿಸಿ ಅವುಗಳಿಗೆ ಅತೀತವಾದ ಪರಮಾನಂದ ಧಾಮದಲ್ಲಿ ಶಾಂತಿಯಾಗಿ ಅವರು ನೆಲೆಸುವಂತಹ ಸಾಹಿತ್ಯವನ್ನು ಸೃಷ್ಟಿಸಬೇಕು ಎನ್ನುವುದು ಇಲ್ಲಿ ವಾಲ್ಮೀಕಿಗಳ ಒಂದು ಸೃಷ್ಟಿ. ತ್ರಿಗುಣೋದ್ಭವವಾದ ಲೋಕಚರಿತ್ರವನ್ನು ಅವರು ಚಿಂತಿಸಿದರು, ಚಿತ್ರಿಸಿದರೂ ಜನರು ಅದರಲ್ಲಿ ಮೂಲ ಮುಳುಗಿ ತನ್ನ ಮೂಲವನ್ನು ಮರೆಯುವಂತೆ ಮಾಡುವುದು ಮಾಯಾಮಯವಾದ ಸಾಹಿತ್ಯವನ್ನು ನಿರ್ಮಿಸಬಾರದು ಎಂಬುದು ಇಲ್ಲಿಯ ಮುಖ್ಯ ಉದ್ದೇಶ. ಹಾಗೆ ತನ್ನ ಮೋಡಿಗೆ ಸಿಕ್ಕಿದವರನ್ನು ಮಾಯೆಯಿಂದ ಪಾರು ಮಾಡುವಂತಹ ಒಂದು ರಚನೆ ಕೂಡ ಮಾಡಬೇಕು ಎನ್ನುವುದು ವಾಲ್ಮೀಕಿಯ ಅಭಿಲಾಷೆ. ಜೊತೆಗೆ ಶಾಸ್ತ್ರವೂ ಕೂಡ ಇದನ್ನು ಒಂದು ಒಪ್ಪುತ್ತದೆ. ಲೋಕಕ್ಕೆ ಸಂತೋಷ ಉಂಟಾಗುವಂತೆ ಆ ನಿಜಸ್ವರೂಪದಲ್ಲಿ ಓದುಗರನ್ನು ನಿಲ್ಲಿಸುವುದೇ ಕಾವ್ಯದ ಮುಖ್ಯ ಉದ್ದೇಶ. ಆದರೆ ನಮ್ಮ ದೇಶದ ಮಹರ್ಷಿಗಳ ದೃಷ್ಟಿಯಲ್ಲಿ ಅಗ್ರಗಣ್ಯನಾದವರು ವಾಲ್ಮೀಕಿಗಳೇ. ಈ ಔಚಿತ್ಯಪೂರ್ಣವಾದಂತಹ ವಾಲ್ಮೀಕಿ ಯಾವುದರಲ್ಲೂ ಮಿತಿಮೀರಿಲ್ಲ. ಪ್ರತಿ ನಾಯಕರಲ್ಲಿ ಅತ್ಯುಜ್ವಲವಾದಂತಹ ಗುಣಗಳನ್ನು ಗುರುತಿಸಿದ್ದಾರೆ. ಇಂತಹ ನವರಸಗಳನ್ನು ಸಮನಾಗಿ ಪಾತ್ರಕ್ಕೆ ಅನುಗುಣವಾಗಿ ಬಳಸಿದ್ದಾರೆ. ಶೃಂಗಾರಂ ಪ್ರೀತಿನಂದನಾ ವಿಹರಣೆ, ವೀರಂ ಧನುರ್ಭಂಜನೆ, ಕಾರುಣ್ಯಂ ಬಲಿಬು ಭುನ್ಮನ್ ಅದ್ಭುತ ರಸಂ ಸಿಂಧೌ ಗಿರಿಸ್ಥಾಪನೆ ಹಾಸ್ಯಂ ಶೂರ್ಪಣಖಾ ಮುಖೆ ಭಯವಹೆ ಬಿಭತ್ಸಮಾಜೇರ್ಮುಖೆ ರೌದ್ರಂ ರಾವಣ ಭಂಜನೆ ಮುನಿಜನೆ ಶಾಂತಂ ವಪುಹು ಪಾತುವಹ ಅಂತ. ನಾಯಕಮಣಿಯಾದಂತಹ ಶ್ರೀರಾಮನು ಪುರುಷೋತ್ತಮ. ತನ್ನ ತ್ರಿಗುಣಾತಿಶಯದಿಂದ ಆತನು ನಿಸ್ಸೀಮ ಅಧೀರನೇ ಆಗುತ್ತಾನೆ. ಇವನ ಪಾತ್ರ ಹೃದಯದಲ್ಲಿ ನೆಲೆಸುವಂತಹ ಒಂದು ಅದ್ಭುತವಾದಂತಹ ಪಾತ್ರ. ಉಳಿದ ಎಲ್ಲ ಪಾತ್ರಗಳಿಗೆ ಮತ್ತು ಎಲ್ಲ ಪಾತ್ರಗಳ ಕರ್ಮಗಳಿಗೆ ಕೇಂದ್ರವಾಗಿರುವಂತಹ ಪಾತ್ರವೂ ಕೂಡ ಶ್ರೀರಾಮಚಂದ್ರನೇ. ಇವನದು ಸರ್ವರಸಗಳ ಆಶ್ರಯ ಪಾತ್ರ ಅಂತ. ಸೀತಾವಿಲಾಸದಲ್ಲಿ ಶೃಂಗಾರ ರಸ, ಇನ್ನು ಧನುರ್ಭಂಜನದಲ್ಲಿ ವೀರರಸ, ಕಾಕಾಸುರನ ವಿಷಯದಲ್ಲಿ ಕರುಣರಸ, ಸಮುದ್ರ ಸೇತು ಸ್ಥಾಪನೆಯಲ್ಲಿ ಅದ್ಭುತ ರಸ, ಶೂರ್ಪಣಖೆಯ ವಿಷಯದಲ್ಲಿ ಹಾಸ್ಯರಸ, ಯುದ್ಧರಂಗದಲ್ಲಿ ಬಿಭತ್ಸವಾದಂತಹ ರಸ, ರಾವಣನ ಸಂಹಾರದಲ್ಲಿ ರೌದ್ರ ರಸವನ್ನು ತೋರಿಸಿ ಮುನಿಜನರ ಹೃದಯದಲ್ಲಿ ಶಾಂತರಸದ ಘನಮೂರ್ತಿಯಾದ ಶ್ರೀರಾಮನನ್ನು ಚಿತ್ರಿಸಿದ್ದಾನೆ. ಎಂತಹ ಅದ್ಭುತ ಅಲ್ಲವೇ ವಾಲ್ಮೀಕಿ! ಶ್ರೀರಾಮ ಆದರ್ಶನಾದ ಪುತ್ರ, ಸೋದರ, ಪತಿ, ಬಂಧು, ರಾಜನೀತಿಜ್ಞ, ಯೋಧ, ಮಹಾವೀರ ಮತ್ತು ಮಹಾಧೀರ. ಆದರ್ಶ ಮಿತ್ರನಾಗಿರುವಂತೆಯೇ ಶತ್ರುರಿದ್ದರೂ ಅವನಂತೆಯೇ ಇರಬೇಕು ಎಂದು ತ್ರೈಲೋಕ್ಯವೀರನಾದಂತಹ ರಾವಣನಿಂದ ಅನ್ನಿಸಿಕೊಂಡಂತಹ ಮಹಾಧೀರ ಮಹಾವೀರ ಶ್ರೀರಾಮಚಂದ್ರ. ಇದೊಂದು ಅತಿಶಯ ಅನ್ನಿಸಬಹುದು, ಆದರೆ ಅಲ್ಲ, ವಾಸ್ತವ. ಒಂದು ಕಾವ್ಯಕ್ಕೆ ಹೆಗ್ಗಳಿಕೆ ಬರುವುದು ಅದರ ಪ್ರಸ್ತುತಿಯ ಶ್ರೇಷ್ಠತೆಯಿಂದ, ಕರ್ತೃವಿನ ಹಿರಿಮೆ, ಅದರಲ್ಲಿ ಇರುವಂತಹ ರಸರಸಾನುಭವ ಪುರುಷಾರ್ಥಗಳಿಂದ ಹಿರಿಮೆ ಬರುತ್ತದೆ. ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು ಹೊಂದಿರುವಂತಹ ಈ ಶ್ರೀಮದ್ ರಾಮಾಯಣ ಇಪ್ಪತ್ತಾರು ಅಕ್ಷರಗಳುಳ್ಳ ಗಾಯತ್ರಿ ಸ್ವರೂಪವೂ ಆಗಿದೆ ಎಂದು ತತ್ವಾರ್ಥ ರಾಮಾಯಣ ಇಲ್ಲಿ ಪ್ರತಿಪಾದಿಸುತ್ತದೆ. ರಾಮೋ ವಿಗ್ರಹವಾನ್ ಧರ್ಮ ವಿದ್ಧಿಮಾಂ ಋಷಿ ಅಭಿಸ್ತುಲ್ಯಂ ಕೇವಲಂ ಧರ್ಮಮಾಸ್ಥಿತಂ. ವಾಲ್ಮೀಕಿ ರಾಮಾಯಣದ ನಾಯಕನಾದಂತಹ ಶ್ರೀರಾಮನು ಸಗುಣಾಕಾರನಾದ ಧರ್ಮಾತ್ಮನೇ ಆಗಿದ್ದಾನೆ. ನಾಯಕಿಯಾದ ಸೀತಾಮಾತೆಯು ಆತನ ಧರ್ಮ ಸಹಚರಿ. ಇವರ ಗುಣಾತೀತದ ಸಂಪತ್ತನ್ನು ನಾನಾ ಪ್ರಸಂಗಗಳಲ್ಲಿ ವಾಲ್ಮೀಕಿ ಮುಕ್ತ ಕಂಠದಿಂದ ಹೊಗಳುತ್ತಾರೆ. ಲಕ್ಷ್ಮಣ, ಭರತ, ಶತ್ರುಘ್ನ ಆತನ ಮಹಾಧರ್ಮದ ಸಾಕ್ಷಾತ್ ಅಂಶಗಳೇ ಆಗಿದ್ದಾರೆ. ಸತ್ಯನಿಷ್ಠೆ, ಸ್ವಾರ್ಥತ್ಯಾಗಗಳೇ ಮುಂತಾದ ಮಾನವೀಯ ಮಹಾಗುಣಗಳು ಎಲ್ಲದರ ಜೊತೆ ಶೌರ್ಯ, ಪರಾಕ್ರಮ, ಧೈರ್ಯ, ಸ್ಥೈರ್ಯ, ಪೀಡಿತರ ರಕ್ಷಣೆಯೇ ಮುಂತಾದ ಕ್ಷಾತ್ರಧರ್ಮದ ಮಹಾಗುಣಗಳು ಇದ್ದರೂ ಸಹಿತ ಶ್ರೀರಾಮನಿಗೆ ಇವರು ಎರಡನೆಯವರೇ ಆಗುತ್ತಾರೆ. ಇವರು ಕೆಲವೊಮ್ಮೆ ತೋರುವಂತಹ ಅನಿಷ್ಟವಾದ ಕ್ರೋಧ ಅದು ಕೂಡ ತಾನು ತೋರುವಂತಹ ಶ್ರೀರಾಮನಿಗೆ ನಿಷ್ಠೆಯ ಧರ್ಮದ ಮೂಲವೇ ಆಗಿರುತ್ತದೆ. ಮಹಾತಪಸ್ವಿಯಾದಂತಹ ಕೌಸಲ್ಯೆ, ಆಕೆಯ ಒಡನಾಡಿಯಾದಂತಹ ಸುಮ ಸುಮಿತ್ರೆ, ದುರಭಿಮಾನಿ ದುಷ್ಟ ಹಠಗಳಿಂದ ಅನರ್ಥಕ್ಕೆ ಕಾರಣಲಾದಂತಹ ಸ್ವಭಾವತಃ ವಾತ್ಸಲ್ಯಮಯಿಯಾದಂತಹ ಕೈಕೇಯಿಯನ್ನೂ ಆಕೆಯ ಆತ್ಮ ಕಾರ್ಯದರ್ಶಿನಿಯಾದ ಮಂಥರೆಯನ್ನು, ಮಂತ್ರಿ ಸತ್ತಮ ಸಮ ಸುಮಂತನನ್ನು, ಶ್ರೀರಾಮನ ಬಾಲ್ಯ ಜೀವನವನ್ನು ರೂಪಿಸಿದ ಮಹರ್ಷಿ ಬ್ರಹ್ಮರ್ಷಿ ವಿಶ್ವಾಮಿತ್ರರನ್ನು, ಕುಲುಗುರು ವಸಿಷ್ಠರನ್ನು, ಸಾರ್ವಭೌಮರಾದಂತಹ ದಶರಥನನ್ನು, ರಾಜ ಋಷಿ ಜನಕನನ್ನು ಈ ಕಾವ್ಯದಲ್ಲಿ ಮರೆಯಲಾಗುವುದಿಲ್ಲ. ನಾಗರಿಕ ವರ್ಗದಿಂದ ದೂರದಲ್ಲಿ ವಾಸವಾಗಿದ್ದಂತಹ ಅರಣ್ಯದ ಗುಹನ ಸ್ನೇಹ, ಗುರುಭಕ್ತಿ, ಆತ್ಮಗುಣ ಸಂಪತ್ತುಗಳಿಂದ ಮೋಕ್ಷಕ್ಕೆ ಅಧಿಕಾರಿಣಿಯಾಗಿದ್ದಂತಹ ಧರ್ಮರಕ್ಷಣೆ, ಧರ್ಮ ನಿಪುಣತೆ, ಸಾಧಕ ಶಬರಿ ಈ ಪಾತ್ರಗಳು ಸದಾಚಾರ ಸದ್ಗುಣಗಳ ಓದು ಬರಹ ಬಂದರಷ್ಟೇ ಸಾಲದು, ಗುಣಗಳು ಹೆಚ್ಚಿನ ಜೊತೆ ಜೊತೆಯಿಂದಲೇ ಬರಬೇಕು ಎಂಬುದನ್ನು ಸಮರ್ಥವಾಗಿ ಸಾಧಿ ಸಾರುತ್ತದೆ. ಜಟಾಯು ಒಂದು ಕನಿಷ್ಠದ ಪ್ರಾಣಿಯಾದರೂ ಶೌರ್ಯದಲ್ಲಿ, ನಿಷ್ಠೆಯಲ್ಲಿ ತನ್ನ ತನವನ್ನು ಪ್ರದರ್ಶಿಸುತ್ತಾ ಶ್ರೀರಾಮನ ಹಸ್ತದಿಂದ ಅಂತ್ಯ ಸಂಸ್ಕಾರ ಮಾಡಿಸಿಕೊಂಡಂತಹ ದೇವ ಸಮಾನವಾಗಿ ಊರ್ಧ್ವಗತಿಯನ್ನು ಪಡೆದುಕೊಂಡ ಶ್ರೀರಾಮಾಯಣದಲ್ಲಿ ಕಾಣುವಂತಹ ಅಪರೂಪದ ಪ್ರಸಂಗ ಇದು. ವಾಲಿ ಸುಗ್ರೀವರು ಹುಟ್ಟು ಆಕಾರದಿಂದ ಕವಿಗಳಾದರೂ ಪರಾಕ್ರಮದಿಂದ ಮನುಷ್ಯರನ್ನು ಹೋಲುತ್ತಾರೆ. ಶ್ರೀರಾಮನ ಹಿತೈಷಿಯು, ಮನೀಷಿಯು, ಜ್ಞಾನವೃದ್ಧಿಯು, ಜ್ಞಾನ ವಯೋವೃದ್ಧನೂ ಆದಂತಹ ಜಾಂಬವಂತನೂ ಹೀಗೆಯೇ. ಇನ್ನು ಸೀತಾರಾಮರಿಬ್ಬರಿಂದಲೂ ಅದ್ವಿತೀಯನೆಂಬ ಬಿರುದನ್ನು ಪಡೆದು ಶ್ರೀರಾಮ ಆಲಿಂಗನವನ್ನು ಪಡೆದಂತಹ ದ್ವಿತೀಯ ನೆನೆಸಿಕೊಳ್ಳುವಂತಹ ಬಲವಂತ ಹನುಮಂತ. ಇವರ ಹುಟ್ಟಿಗೆ ಅನುಗುಣವಾದಂತಹ ಸ್ವಭಾವವು ಆಗಾಗ್ಗೆ ಎದ್ದು ಕಾಣುತ್ತದೆ. ರಾಜ ರಾಕ್ಷಸರಾಜನಾದಂತಹ ರಾವಣ ಪಾತ್ರವಂತೂ ಧರ್ಮಾಧರ್ಮಗಳ ಮಿಶ್ರ ಪ್ರಕೃತಿ. ಆದರೆ ಆಂಜನೇಯನು ಸೂಕ್ಷ್ಮದರ್ಶಿಯಾಗಿ ಗಮನಿಸುವಂತೆ ರಾವಣನಲ್ಲಿ ಅಧರ್ಮದ ತೂಕವೇ ಹೆಚ್ಚು ಅಂತ, ಯದ್ ಅಧರ್ಮೋ ನಾ ಬಲವಾನ್ ಅಂತ ಹೇಳುತ್ತಾನೆ. ವಿಭೀಷಣನು ಹುಟ್ಟಿನಿಂದ ರಾಕ್ಷಸನಾದರೂ ಗುಣಶೀಲಗಳಲ್ಲಿ ಆತನು ಧರ್ಮಿಷ್ಠನೇ ಎಂದೂ ಆತನ ತಂಗಿಯೇ ಆ ಈ ಮಾತು ಹೇಳುತ್ತಾಳೆ, ವಿಭೀಷಣಸ್ತು ಧರ್ಮಾತ್ಮ ನತು ರಾಕ್ಷಸ ಚೇಷ್ಟಿತಃ ಅಂತ. ಈ ಅಂಶವನ್ನು ಹನುಮಂತನೂ ಗಮನಿಸುತ್ತಾನೆ. ಇದು ರಾಮನ ಪರಿವಾರದವರೆಲ್ಲರಿಗೂ ಗೊತ್ತಾಗುತ್ತದೆ. ಭಗವದ್ಭಕ್ತನಾದಂತಹ ಈತ ವಿಷ್ಣುವಿನ ಭಕ್ತಿಯನ್ನೇ ವರವಾಗಿ ಬೇಡುತ್ತಾನೆ, ನಂತರ ಪಡೆದೂ ಬಿಡುತ್ತಾನೆ. ಈತನನ್ನು ಪರಮ ಭಾಗವತ ಎಂದು ಸಾರುತ್ತದೆ. ಕುಂಭಕರ್ಣನು ಆಹಾರ ವಿಹಾರದಲ್ಲಿ ಬಲಾತಿಶಯದಲ್ಲಿ ರಾಕ್ಷಸರಾದಲ್ಲಿ ಮಹಾರಾಕ್ಷಸ. ಆದರೆ ಅಣ್ಣನಿಗೆ ವಿಭೀಷಣನಂತೆಯೇ ಉಪದೇಶ ಮಾಡಿ ಅದು ವ್ಯರ್ಥವಾಗಿ ಅವನಿಗೋಸ್ಕರ ಯುದ್ಧ ಮಾಡಿ ತನ್ನ ಪ್ರಾಣವನ್ನೇ ಕಳೆದುಕೊಂಡು ಬಿಡುತ್ತಾನೆ. ಹೀಗೆ ನರನಾರರ ಮತ್ತು ನರ ವಾನರ ಪಕ್ಷಿಗಳ ಜೊತೆಗೆ ರಾಕ್ಷಸ ಪಾತ್ರಗಳು ಅಲ್ಲದೆ ದೇವತೆಗಳು ಈ ವಿಶ್ವ ಮಹಾಕಥೆಯಲ್ಲಿ ಪಾತ್ರಧಾರಿಗಳಾಗುತ್ತಾರೆ. ವಿಶ್ವದ ವಿವಿಧ ಸ್ಥಾನ, ಗುಣ, ಶೀಲ, ಸಂಪತ್ತು, ಸ್ವಭಾವ, ಅಂತಸ್ತುಗಳ ಎಲ್ಲ ಬಗೆಯ ಜೀವಿಗಳನ್ನು ಅವರವರ ನಿಜ ರೂಪದಲ್ಲಿ ವಿಶ್ವವ್ಯಾಪಕನಾದ ಧರ್ಮವನ್ನು, ಅದಕ್ಕೆ ಪ್ರಭುವಾದ ಬ್ರಹ್ಮನನ್ನು ಯಥಾವತ್ತಾಗಿ ಸಹಜ ಸೌಂದರ್ಯದೊಡನೆ ಚಿತ್ರಿಸಿರುವ ಶ್ರೀರಾಮಾಯಣವು ನಿಜವಾದಂತಹ ಒಂದು ಅದ್ಭುತವಾದ ಕಾವ್ಯವೇ ಸರಿ. ಋಷಿಪುಂಗವರಾದ ವಾಲ್ಮೀಕಿಗಳು ಧರ್ಮಸಹಿತವಾದಂತಹ ಸಮಗ್ರವಾಗಿ ನಾರದರಿಂದ ಹೇಳಲ್ಪಟ್ಟಂತಹ ಧೀಮಂತವಾದ ರಾಮನ ಚರಿತ್ರೆಯನ್ನು ಕೇಳಿ ಅನಂತರದಲ್ಲಿ ಅದನ್ನೇ ಪುನಃ ಪುನಃ ಪರ್ಯಾಯಲೋಚಿಸಿ ಅಭಿರಾಮನಾದಂತಹ ಶ್ರೀರಾಮನ ವೃತ್ತಾಂತವನ್ನು ಯೋಗ ಮಾರ್ಗದಿಂದ ತಿಳಿದು ಕಾಮಾರ್ಥ ಗುಣಗಳಿಂದಲೂ ಧರ್ಮಾರ್ಥ ಗುಣಗಳಿಂದಲೂ ಯುಕ್ತರಾದ ಸಮುದ್ರದಂತೆ ಅನೇಕ ತತ್ವಗಳೆಂಬ ರತ್ನಗಳಿಂದ ಪೂರ್ಣವಾದಂತಹ ಕಿವಿಗೆ ಇಂಪಾದಂತಹ ಶಕ್ತಿ ಶಬ್ದ ಮಾಧುರ್ಯಗಳಿಂದ ಕೂಡಿದಂತಹ ಮತ್ತು ಅರ್ಥಸೌಷ್ಠವದಿಂದ ಚಿತ್ತಾಕರ್ಷವಾಗಿ ರಘುವಂಶ ಚರಿತ್ರೆಯನ್ನು ನಾರದರು ಯಾವ ಕ್ರಮದಲ್ಲಿ ಹೇಳಿದರೋ ಅದೇ ಕ್ರಮದಲ್ಲಿ ವಾಲ್ಮೀಕಿಗಳು ರಚನೆ ಮಾಡಿದರು. ರಾಮನ ಜನ್ಮ, ತಾಟಕಾದಿ ವಿಷಯಗಳಲ್ಲಿ ರಾಮನ ಪರಾಕ್ರಮ, ಜನಾನುರಾಗ ಮತ್ತು ಜನರಿಗೆ ರಾಮನ ವಿಷಯದಲ್ಲಿದ್ದಂತಹ ಅದ್ಭುತವಾದಂತಹ ಪ್ರೀತಿ, ರಾಮನಲ್ಲಿದ್ದಂತಹ ಸರ್ವಾಪರಾಧವಂತಹ ಸಮಸ್ ಸಹಿಷ್ಣುತೆ, ಸ್ವ ಸೌಮ್ಯ ಸ್ವಭಾವ, ಸತ್ಯಪ್ರಿಯತೆ, ವಿಶ್ವಾಮಿತ್ರರಿಂದ ಉಪದೇಶ, ಶಿವಧನಸ್ಸಿನ ಭಂಗ, ಜಾನಕಿಯ ವಿವಾಹ, ಶ್ರೀರಾಮನ ಪಟ್ಟಾಭಿಷೇಕ ನಿಶ್ಚಯ, ಮಂಥರೆಯ ಕೃತ್ರಿಮ, ಕೈಕೇಯಿಯಿಂದ ಪಟ್ಟಾಭಿಷೇಕಕ್ಕೆ ತಡೆ, ಶ್ರೀರಾಮನ ವನವಾಸ, ಪ್ರಜೆಗಳ ಪರಿತಾಪ, ಗುಹನೊಡನೆ ಸಂಭಾಷಣೆ, ಭರದ್ವಾಜರ ದರ್ಶನ, ದಶರಥನ ಅವಸಾನ, ಭರತನ ಆಗಮನ, ಶ್ರೀರಾಮನನ್ನು ಬಂಧಿಸಲು ಸಾರಿ ಶ್ರೀರಾಮನನ್ನು ಒಲಿಸಲು ಭರತಾದಿಗಳಿಂದ ಪ್ರಯತ್ನ, ಪಾದುಕಾ ಪ್ರದಾನ, ಶ್ರೀರಾಮ ದಂಡಕಾರಣ್ಯ ಪ್ರವೇಶ, ಅನಸೂಯಾ ದರ್ಶನ, ಅಗಸ್ತ್ಯರ ದರ್ಶನ, ಪಂಚವಟಿ ಗಮನ, ಶೂರ್ಪನಖಾ ಪ್ರಸಂಗ, ರಾವಣನ ಆಗಮನ, ಮಾರೀಚ ವಧೆ, ವೈದೇಹಿ ಹರಣ, ಜಟಾಯು ಮರಣ, ಕಬ ಕಬಂಧವಧೆ, ಪಂಪಾ ದರ್ಶನ, ಶಬರಿ ದರ್ಶನ, ಹನುಮದ್ ದರ್ಶನ, ಸುಗ್ರೀವ ಸಮಾಗಮಗಳ ವಾಲ್ಮೀಕಿ ಸ ವಾಲಿ ಸಂಹಾರ, ಕಪಿಸೈನ್ಯ ಸಂಗ್ರಹಣೆ, ಹನುಮಂತನಿಗೆ ಶ್ರೀರಾಮನಿಂದ ಅಂಗುಲಿಯುಕ ಪ್ರಧಾನ, ಸಮುದ್ರಲಂಘನ, ಲಂಕೆಯ ಪ್ರವೇಶ, ರಾವಣ ದರ್ಶನ, ಸೀತೆಯೊಡನೆ ಸಂಭಾಷಣ, ಹನುಮಂತನಿಗೆ ಸೀತೆಯಿಂದ ಚೂಡಾಮಣಿ ಪ್ರಧಾನ, ಅಶೋಕವನದ ಧ್ವಂಸ, ಲಂಕಾಪುರಿ ದಹನ, ಶ್ರೀರಾಮನಿಗೆ ಚೂಡಾಮಣಿ ಪ್ರದಾನ, ನಲನಿಂದ ಸೇತುವೆ ನಿರ್ಮಾಣ, ವಿಭೀಷಣ ಸಮಾಗಮ, ಕುಂಭಕರ್ಣನ ನಿಧನ, ಮೇಘನಾದನ ಮರಣ, ರಾವಣ ಸಂಹಾರ, ವಿಭೀಷಣನಿಗೆ ಪಟ್ಟಾಭಿಷೇಕ, ಅಯೋಧ್ಯೆಗೆ ಪ್ರಯಾಣ, ಭರತನಲ್ಲಿಗೆ ವಾಯುಪುತ್ರನ ಪ್ರೇಷಣೆ, ಭರತ ಸಮಾಗಮ, ಶ್ರೀರಾಮ ಪಟ್ಟಾಭಿಷೇಕ, ಸೈನ್ಯ ವಿಸರ್ಜನ, ಸ್ವರಾಷ್ಟ್ರ ಜನರಂಜನ, ಸೀತಾಪರಿತ್ಯಾಗ, ಸೀತಾಪರಿತ್ಯಾಗದ ನಂತರ ಶ್ರೀರಾಮನ ಭೂಲೋಕದಲ್ಲಿ ಮಾಡಿದ ಅಶ್ವಮೇಧ ಯಾಗ. ಹೀಗೆ ಮಹರ್ಷಿ ವಾಲ್ಮೀಕಿಗಳು ರಚಿಸಿದಂತಹ ಈ ಬೃಹತ್ ಕಾವ್ಯವನ್ನು ಸಂಗೀತ ರೂಪದಲ್ಲಿ ಸುಶ್ರಾವ್ಯವಾಗಿ ಹಾಡಲು ಕಲಿಸಿದ್ದು ಶ್ರೀರಾಮ ಪುತ್ರರಾದ ಲವ ಕುಶರಿಗೆ. ಇದು ಮೊದಲು ಹಾಡಿದ್ದು ಋಷಿಮುನಿಗಳ ಸಮ್ಮುಖದಲ್ಲಿ. ನಂತರದಲ್ಲಿ ನಾಡಿನ ಜನರು ಕೂಡ ಈ ಕಾವ್ಯವನ್ನು ತಲುಪಿಸುವಲ್ಲಿ ಅಯೋಧ್ಯಾನಗರದ ಪಟ್ಟಣ ಬೀದಿಯಲ್ಲಿ ಲವಕುಶರಿಂದ ಗಾಯನವಾಯಿತು. ಕೋಸಲ ದೇಶದಲ್ಲಿ ಈ ಪೂ ಬಾಲಕರ ಹಾಡುಗಾರಿಕೆ ಶ್ರೀರಾಮನಿಗೆ ಈ ವಿಚಾರ ತಲುಪಿಸಿದಾಗ ತನ್ನ ಆಸ್ಥಾನದಲ್ಲೇ ಹಾಡುಗಾರಿಕೆಯನ್ನು ಕೇಳಿಕೊಂಡು ಸಂತೋಷ ಪಡುತ್ತಾನೆ, ದುಃಖ ಪಡುತ್ತಾನೆ. ಇಲ್ಲಿಂದ ರಾಮಾಯಣ ಪ್ರಾರಂಭ ಆಗುತ್ತದೆ. ಇಷ್ಟನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸೋಕ್ಕೆ ಅವಕಾಶ ಸಿಕ್ಕಂತಹ ನಾನು ಧನ್ಯ ಎಂದು ಭಾವಿಸಿಕೊಳ್ಳುತ್ತೇನೆ. ಇದರಲ್ಲಿ ದೋಷಗಳು ಏನಾದರೂ ಇದ್ದರೆ ಅದು ನನ್ನಿಂದ ಮಾತ್ರ ಸಾಧ್ಯ. ಇದರಲ್ಲಿ ಒಳ್ಳೆಯ ವಿಚಾರಗಳು ತಮಗೆ ತಲುಪಿದ್ದರೆ ಅದು ನನ್ನ ಗುರುನಾಥರಿಗೆ ಸಮರ್ಪಣೆ ಮಾಡುತ್ತೇನೆ ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ.